Bengaluru ನಂತ ಮಹಾನಗರಗಳಲ್ಲಿ ಪಾದಾಚಾರಿಗಳು ರಸ್ತೆಯನ್ನ ದಾಟೋದಕ್ಕೆ ಸರ್ಕಸ್ ಅನ್ನ ಮಾಡಲೇಬೇಕಾಗುತ್ತೆ. ಹಾಗಾಗಿ ಅನೇಕ ಕಡೆ Bengaluru ನಲ್ಲಿ ಸ್ಕೈವಾಕ್ಗಳನ್ನ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಸಾಕಷ್ಟು ಜನರು ಅನ್ಕೊಳ್ತಾ ಇರ್ತಾರೆ, ಏನು ವಿದೇಶಗಳಲ್ಲಿ ಒಂದಷ್ಟು ಟೆಕ್ನಾಲಜಿ ಇದೆ, ಏನು ರಸ್ತೆ ದಾಟೋದಕ್ಕೆ ಒಂದು ಬಟನ್ ಅನ್ನ ಒತ್ತಿದ್ರೆ ಸಾಕು, ಆ ಸಂದರ್ಭದಲ್ಲಿ ವೆಹಿಕಲ್ಗಳೆಲ್ಲವೂ ಕೂಡ ನಿಲ್ಲತ್ತೆ, ಸುಲಭವಾಗಿ ನಾವು ರಸ್ತೆಯನ್ನ ದಾಟ್ಬೋದು. ಫಾರ್ ಎಕ್ಸಾಂಪಲ್ ದುಬೈಯಲ್ಲೂ ಕೂಡ ಇದೇ ರೀತಿಯಾದಂತಹ ಟೆಕ್ನಾಲಜಿ ಇದೆ. ಸೊ ಇದು ನಮ್ಮ ಕರ್ನಾಟಕಕ್ಕೆ ಅಥವಾ Bengaluru ಇಗೆ ಬಂದ್ರೆ ತುಂಬಾನೇ ಅನುಕೂಲ ಆಗತ್ತೆ ಅಂತ ಸಾಕಷ್ಟು ಜನ ಅನ್ಕೊಳ್ತಿರ್ತಾರೆ. ಸೊ ಅಂತವ್ರಿಗೆ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ Bengaluru ನಲ್ಲಿ ಇನ್ನು ರಸ್ತೆ ದಾಟೋದು ತುಂಬಾನೇ ಸುಲಭ. ಯಾಕಂದ್ರೆ ವೇಗವಾಗಿ ವಾಹನಗಳು ಬರ್ತಾ ಇರತ್ತೆ, ಆ ಸಂದರ್ಭದಲ್ಲಿ ರಸ್ತೆ ದಾಟೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ, ಸ್ವಲ್ಪ ಯಾಮಾರಿದ್ರು ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ಸೊ ಹಾಗಾಗಿ ಸದ್ಯ ಏನು ಪ್ರಾಯೋಗಿಕವಾಗಿ Bengaluru ಇನ ರೆಸಿಡೆನ್ಸಿ ರಸ್ತೆಯಲ್ಲಿ ವಿದೇಶಿ ತಂತ್ರಜ್ಞಾನವನ್ನ ಅಳವಡಿಕೆ ಮಾಡಲಾಗಿದೆ. ಪ್ರಮುಖವಾಗಿ ಒಂದು ಬಟನ್ ಅನ್ನ ಒತ್ತಿದ್ರೆ ಸಾಕು, ಈ ಏನು ಸಾಕಷ್ಟು ವೆಹಿಕಲ್ಗಳು ಚಲಿಸ್ತಾ ಇರುತ್ತೆ, ಅವೆಲ್ಲವೂ ಕೂಡ ಸ್ಟಾಪ್ ಆಗುತ್ತೆ. 30 ಸೆಕೆಂಡ್ಗಳ ಕಾಲ ಈ ಒಂದು ವೆಹಿಕಲ್ಗಳು ಸ್ಟಾಪ್ ಆಗುತ್ತೆ. ಆ ಸಂದರ್ಭದಲ್ಲಿ ಸುಲಭವಾಗಿ ನಾವು ರಸ್ತೆಯನ್ನ ದಾಟಬಹುದಾಗಿದೆ. ಸದ್ಯ ನಾನು ರೆಸಿಡೆನ್ಸಿ ರಸ್ತೆಯಲ್ಲಿದ್ದೀನಿ. ಸೊ ಹಾಗಾದ್ರೆ ಯಾವ ರೀತಿ ಟೆಕ್ನಾಲಜಿಯನ್ನ ಇಲ್ಲಿ ಅಳವಡಿಕೆ ಮಾಡಿದ್ದಾರೆ, ಸೊ ಇದು ಯಾವ ರೀತಿ ವರ್ಕ್ ಆಗತ್ತೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ನೀವು ಗಮನಿಸ್ಬೋದು, ಈಗ ಏನು ರೆಸಿಡೆನ್ಸಿ ರಸ್ತೆಯ ಏನು ಸಿಗ್ನಲ್ ಇದೆ, ಈ ಸಿಗ್ನಲ್ಗೆ ಈ ಒಂದು ಟೆಕ್ನಾಲಜಿಯನ್ನ ಅಳವಡಿಕೆ ಮಾಡಲಾಗಿದೆ. ನೀವು ಗಮನಿಸ್ತಾ ಇರ್ಬೋದು, ಸಿಗ್ನಲ್ ಇದು ರೆಸಿಡೆನ್ಸಿ ರಸ್ತೆ ಯಾವಾಗ್ಲೂ ಕೂಡ ವಾಹನಗಳಿಂದ ತುಂಬಿ ತುಳುಕ್ತಾ ಇರತ್ತೆ. ಸೊ ಇಲ್ಲಿ ರೋಡ್ ಕ್ರಾಸ್ ಮಾಡೋದು ಸುಲಭವೇ ಅಲ್ಲ, ಸ್ವಲ್ಪ ಯಾಮಾರಿದ್ರು ಕೂಡ ಆಕ್ಸಿಡೆಂಟ್ ಆಗತ್ತೆ, ಅಪಾಯ ಆಗತ್ತೆ. ಸೊ ಹಾಗಾಗಿ ಮೊದಲ ಬಾರಿಗೆ ಪ್ರಾಯೋಗಿಕವಾಗಿ ಈ ಒಂದು ಸಿಗ್ನಲ್ಗೆ ಈ ಒಂದು ಟೆಕ್ನಾಲಜಿಯನ್ನ ಅಳವಡಿಕೆ ಮಾಡಲಾಗಿದೆ. ನಾನು ನಿಮ್ಗೆ ಗಮನಿಸ್ತಾ ಹೋಗ್ತೀನಿ. ಇಲ್ಲಿ ಗಮನಿಸಿರ್ಬೋದು ನೀವು, ಸಿಗ್ನಲ್ನ ಕಂಬ ಏನಿದೆ, ಸೊ ಅದಕ್ಕೆ ಇಲ್ಲಿ ಒಂದು ಟೆಕ್ನಾಲಜಿಯನ್ನ ಅಳವಡಿಕೆ ಮಾಡಲಾಗಿದೆ. ಸೊ ಇದರಲ್ಲಿ ಗಮನಿಸಿರ್ಬೋದು, ಬಟನ್ ಅನ್ನ ಒತ್ತಿ ಹಸಿರಿಗಾಗಿ ನಿರೀಕ್ಷಿಸಿ ರಸ್ತೆ ದಾಟಲು ಪಾದಚಾರಿಗಳ ಬೆಳಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಟೆಕ್ನಾಲಜಿಯನ್ನ ಅಳವಡಿಕೆ ಮಾಡಲಾಗಿದೆ. ಸೊ ಇವರು ಹೇಳುವಂತಹ ಮಾಹಿತಿಯ ಪ್ರಕಾರ ಈ ಒಂದು ಬಟನ್ ಅನ್ನ ಪ್ರೆಸ್ ಮಾಡಿದ್ರೆ ಯಾವಾಗ ಗ್ರೀನ್ ಲೈಟ್ ಬರುತ್ತೋ ಸೊ ಅವಾಗ ನಾವು ಸುಲಭವಾಗಿ ವಾಕ್ ಮಾಡಬಹುದು ಅಂತ. ಸುಮಾರು 30 ಸೆಕೆಂಡ್ಗಳ ಕಾಲ ಈ ಒಂದು ಸಿಗ್ನಲ್ ಏನು ಕ್ಲೋಸ್ ಆಗಿರುತ್ತೆ, ಪಾದಚಾರಿಗಳು ಸುಲಭವಾಗಿ ದಾಟಬಹುದು ಅಂತ. ಸೊ ಈ ಒಂದು ಎರಡೂ ಸೈಡ್ ಈ ಒಂದು ಟೆಕ್ನಾಲಜಿಯನ್ನ ಅಳವಡಿಕೆ ಮಾಡಲಾಗಿದೆ. ಅಂದ್ರೆ ಈ ಕಡೆಯಿಂದ ಆ ಕಡೆಗೆ ರಸ್ತೆ ದಾಟುವವರು ಅಥವಾ ಆ ಕಡೆಯಿಂದ ಈ ಕಡೆಗೆ ರಸ್ತೆ ದಾಟುವವರು ಇಬ್ರಿಗೂ ಕೂಡ ಈ ಒಂದು ಟೆಕ್ನಾಲಜಿ ಅನುಕೂಲವನ್ನ ಮಾಡ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಪ್ರಾಯೋಗಿಕವಾಗಿ ಮೊದಲ ಹಂತದಲ್ಲಿ ಈ ಒಂದು ರೆಸಿಡೆನ್ಸಿ ರಸ್ತೆಯಲ್ಲಿ ಅಳವಡಿಕೆ ಮಾಡಲಾಗಿದೆ. ಹಾಗಾದ್ರೆ ಇದು ನಿಜಕ್ಕೂ ವರ್ಕ್ ಆಗತ್ತಾ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ನಾನು ಕೂಡ ಈ ಒಂದು ಬಟನ್ ಅನ್ನ ಒತ್ತೀನಿ, ವರ್ಕ್ ಆಗತ್ತಾ ಅಂತ ನೋಡೋಣ.
ಸೊ ನೀವು ಗಮನಿಸ್ಬೋದು, ಈಗ ಬಟನ್ ಅನ್ನ ಒತ್ತಿದ ತಕ್ಷಣನೇ ರೆಡ್ ಕಲರ್ ಲೈಟ್ ಏನಿದೆ, ಸೊ ಅದು ಒಂದು ಸೌಂಡ್ ಕೂಡ ಶುರುವಾಗಿದೆ. ಗಮನಿಸ್ಬೋದು. ಆ ಸೌಂಡ್ ಅನ್ನ ನೋಡಿ ವೆಹಿಕಲ್ ಅವರು ಸ್ಟಾಪ್ ಮಾಡ್ತಾರಾ ಅಂತ ನೋಡೋಣ. ಯಾಕಂದ್ರೆ ಸೌಂಡ್ ಆರಂಭ ಆಗ್ತಾ ಇದ್ದಂತೆ ವೆಹಿಕಲ್ ಮೂವ್ಮೆಂಟ್ ಏನಿದೆ, ಸೊ ಅದು ಕೂಡ ಏನು ಸ್ಲೋ ಆಗ್ತಾ ಇದೆ. ವೆಹಿಕಲ್ಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಇನ್ನೂ ಕೂಡ ಯೆಲ್ಲೋ ಕಲರ್ ಲೈಟೇ ಇದೆ. ಸೊ ಅದು ಗ್ರೀನ್ ಆದ ತಕ್ಷಣ ಸುಲಭವಾಗಿ ಪಾದಚಾರಿಗಳು ದಾಟ್ಬೋದು ಅಂತಿದ್ದಾರೆ. ಸೊ ಈಗ ಏನು ಗ್ರೀನ್ ಕಲರ್ ಕೂಡ ಬಂದಿದೆ. ಸೊ ವೆಹಿಕಲ್ ಮೂವ್ಮೆಂಟ್ ಕೂಡ ಕಡಿಮೆ ಆಯ್ತು. ಸೊ ಸುಲಭವಾಗಿ ನಾವು ರೋಡನ್ನ ಕ್ರಾಸ್ ಮಾಡಬಹುದಾಗಿದೆ. ಅಂದ್ರೆ ನಿಜಕ್ಕೂ ಕೂಡ ಈ ಟೆಕ್ನಾಲಜಿ ವರ್ಕ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಒಂದು ಬಟನ್ ಅನ್ನ ಒತ್ತಿದ ತಕ್ಷಣನೇ ಏನು ತುಂಬಾನೇ ದೊಡ್ಡದಾದಂತಹ ಸೌಂಡ್ ಬಂತು. ಸೊ ಆ ಸಂದರ್ಭದಲ್ಲಿ ಎಲ್ಲಾ ವೆಹಿಕಲ್ಗಳು ಕೂಡ ಸ್ಟಾಪ್ ಆದ್ವು. ಸೊ ಹಾಗಾಗಿ ಪ್ರಾಯೋಗಿಕವಾಗಿ ಈ ಒಂದು ಏನು ಸಿಗ್ನಲ್ಗೆ ಈ ಒಂದು ಟೆಕ್ನಾಲಜಿಯನ್ನ ಅಳವಡಿಕೆ ಮಾಡಿದ್ದಾರೆ. ಇದು ನಿಜಕ್ಕೂ ಕೂಡ ವರ್ಕ್ ಆಗ್ತಾ ಇದೆ. ಯಾಕಂದ್ರೆ ಆ ಒಂದು ಸಿಗ್ನಲ್ ನಿಂದ ಸೌಂಡ್ ಹೊರಗೆ ಬರ್ತಾ ಇದ್ದಂತೆ ಎಲ್ಲಾ ವಾಹನಗಳು ಕೂಡ ಸ್ಟಾಪ್ ಆಗತ್ತೆ. ಒಟ್ನಲ್ಲಿ ನಾವು ಬೇರೆ ಬೇರೆ ದೇಶಗಳಲ್ಲಿ ಈ ಒಂದು ಟೆಕ್ನಾಲಜಿಯನ್ನ ನೋಡ್ತಾ ಇದ್ವಿ. ಸೊ ಆದ್ರೆ ಈಗ ಕರ್ನಾಟಕದಲ್ಲೂ ಅದರಲ್ಲೂ ಬೆಂಗಳೂರಿನಲ್ಲೂ ಕೂಡ ಈ ರೀತಿಯ ಟೆಕ್ನಾಲಜಿಯನ್ನ ನೋಡಬಹುದಾಗಿದೆ. ಅದರಲ್ಲೂ ಪ್ರಮುಖವಾಗಿ ಶಾಲೆಗಳು ಇರುವಂತಹ ಸಿಗ್ನಲ್ಗಳಲ್ಲಿ ಇದನ್ನ ಅಳವಡಿಕೆ ಮಾಡಿದ್ರೆ ನಿಜಕ್ಕೂ ಕೂಡ ಹೆಲ್ಪ್ ಆಗತ್ತೆ. ಯಾಕಂದ್ರೆ ಮಕ್ಳೆಲ್ರು ರೋಡ್ ಕ್ರಾಸ್ ಮಾಡ್ತಿರ್ತಾರೆ, ಕೆಲವು ಕಡೆ ಸ್ಕೈ ವಾಕ್ಗಳ ನಿರ್ಮಾಣ ಆಗಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಅನಾಹುತ ಆಗೋದನ್ನ ತಪ್ಪಿಸಬಹುದಾಗಿದೆ. ಸೊ ಇದೊಂದು ಒಳ್ಳೆಯ ಟೆಕ್ನಾಲಜಿ ಅಂತಾನೆ ಹೇಳ್ಬೋದು. ಜೊತೆಗೆ ಯಾರೆಲ್ಲ Bengaluru ನಲ್ಲಿ ರೋಡ್ ಕ್ರಾಸ್ ಮಾಡೋದಕ್ಕೆ ಫುಲ್ ಟೆನ್ಷನ್ ಆಗ್ತಾ ಇದ್ರು, ಸೊ ಅಂತವ್ರು ಸುಲಭವಾಗಿ ಏನು ರೋಡನ್ನ ಕ್ರಾಸ್ ಮಾಡ್ಬೋದು. ಜಸ್ಟ್ ಒಂದು ಬಟನ್ ಅನ್ನ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕಲಿ ಎಷ್ಟೇ ವೆಹಿಕಲ್ಗಳು ಮೂವ್ ಆಗ್ತಾ ಇದ್ರು ಕೂಡ ಅವೆಲ್ಲವೂ ಕೂಡ ಏನು ಸ್ಟಾಪ್ ಆಗತ್ತೆ. ಜೊತೆಗೆ ವಿದೇಶಿ ತಂತ್ರಜ್ಞಾನ Bengaluru ನಲ್ಲಿ ಇರೋದ್ರಿಂದ ಖುಷಿ ಕೂಡ ಆಗತ್ತೆ. ಸೊ ಇದು ರೆಸಿಡೆನ್ಸಿ ರಸ್ತೆಯಲ್ಲಿ ಪ್ರಾಯೋಗಿಕವಾಗಿ ಅಳವಡಿಕೆ ಮಾಡಿರುವಂತಹ ಟೆಕ್ನಾಲಜಿಗಳು. ಸೊ ಅಷ್ಟೇ ಅಲ್ಲದೆ ಇದನ್ನ Bengaluru ನ ಬೇರೆ ಬೇರೆ ಕಡೆ ಕೂಡ ಇವುಗಳನ್ನ ಅಳವಡಿಕೆ ಮಾಡಬೇಕು ಅನ್ನುವಂತಹ ಪ್ಲಾನ್ ಅಲ್ಲಿ ಬೆಂಗಳೂರು traffic ಪೊಲೀಸರು ಹಾಗೆ BBMP plan ಮಾಡ್ಕೊಂಡಿದ್ದಾರೆ. ಒಟ್ನಲ್ಲಿ ಒಂದೊಳ್ಳೆ ಟೆಕ್ನಾಲಜಿ Bengaluru ನ ರಸ್ತೆಗಳಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ನೀವು ಕೂಡ ಏನಾದ್ರೂ ಈ ಒಂದು ರೋಡ್ ಕ್ರಾಸ್ ಮಾಡೋದಕ್ಕೆ ಹರಸಾಹಸವನ್ನ ಪಡ್ತಾ ಇದ್ರೆ ಸೊ ಅಂತವರಿಗೆ ಇದು ಗುಡ್ ನ್ಯೂಸ್. ಅಷ್ಟೇ ಅಲ್ಲದೆ ಸ್ಕೂಲ್ ಇರ್ಬೋದು ಅಥವಾ ಹಾಸ್ಪಿಟ್ಲ್ ಇರ್ಬೋದು, ಅಂತಹ ಸಿಗ್ನಲ್ಗಳಲ್ಲಿ ಈ ಒಂದು ಏನು ಟೆಕ್ನಾಲಜಿಯನ್ನ ಅಳವಡಿಕೆ ಮಾಡಿದ್ರೆ ಇನ್ನೂ ಕೂಡ ಸಾಕಷ್ಟು ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಸ್ಕೂಲಲ್ಲಿ ಚಿಕ್ಕ ಚಿಕ್ಕ ಮಕ್ಳುಗಳು ರಸ್ತೆಯನ್ನ ದಾಟ್ತಾ ಇರ್ತಾರೆ, ಇನ್ನು ಆಸ್ಪತ್ರೆಗಳಲ್ಲಿ ವಯಸ್ಸಾದವರು ಅಥವಾ ಅನಾರೋಗ್ಯ ಸಮಸ್ಯೆಗೀಡಾದವರು ಕೂಡ ಏನು ರೋಡನ್ನ ಕ್ರಾಸ್ ಮಾಡ್ತಿರ್ತಾರೆ. ಎಲ್ಲೆಲ್ಲಿ ಹೆಚ್ಚಿನ traffic ಇರುತ್ತೋ ಆ ಒಂದು ಸ್ಥಳದಲ್ಲಿ ಈ ಒಂದು ಟೆಕ್ನಾಲಜಿಯನ್ನ ಮಾಡಿದ್ರೆ ಇನ್ನೂ ಕೂಡ ಅನುಕೂಲ ಆಗುತ್ತೆ. ವಿಡಿಯೋ ಜರ್ನಲಿಸ್ಟ್ ಶಶಿ ಜೊತೆ ವೀಣಾ ಸಿದ್ದಾಪುರ್, Karnataka TV, Bengaluru.